ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪಾ ಅಂತಂದರೆ, ನಮ್ಮ ಮಂಜಣ್ಣ is back. ಹೌದಾ? ನಿಜ ಕಣ್ರಿ, ಬಿಗ್ ಬಾಸ್ ಅಲ್ಲಿ ನಮ್ಮ ಮಂಜಣ್ಣ, ಹಳೇ ಮಂಜಣ್ಣ ಮತ್ತೆ ವಾಪಸ್ ಬಂದಿದ್ದಾರೆ. ಮಂಜಣ್ಣ ರೀಬ್ಯಾಕ್ ಆಗಿದ್ದಾರೆ. ರಜತ್ ಅವ್ರಿಗೆ ಮಣ್ಣು ಮುಗಿಸೋದಕ್ಕೆ ರೆಡಿಯಾಗಿ ಸಡ್ಡೊಡೆದು ನಿಂತಿದ್ದಾರೆ. ಆ ಒಂದಷ್ಟು ಟಾಪಿಕ್ಸ್ನ ನಾನು ಇವತ್ತು ರಿಲೀಸ್ ಆದಂಥ ಒಂದು ಪ್ರೋಮೋದಲ್ಲಿ ಅಬ್ಸರ್ವ್ ಮಾಡಿದೆ. ಅದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ಏನೇನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಬಂದಿದೆ ಅಂತ 0.25ಅಲ್ಲಿ ಆ ಒಂದು ಪ್ರೊಮೋನ ಓಡಿಸಿ ಓಡಿಸಿ, ಪದೇ ಪದೇ ರಿಪೀಟೆಡ್ ಆಗಿ ಓಡಿಸಿ, ಆ ಒಂದು ಪ್ರೊಮೋ ಅಬ್ಸರ್ವ್ ಮಾಡಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ಕೊಂಡು ನಿಮಗೆ ತಿಳಿಸೋಣ, ನಿಮಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಅದಕ್ಕೋಸ್ಕರ ಅಂತಲೇ ಈ ವಿಡಿಯೋ. ಬನ್ನಿ, ಆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಟಣ್ ಅಂತ ಬರುತ್ತೆ. ಅದಕ್ಕೋಸ್ಕರ ಬನ್ನಿ, ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇವತ್ತಿನ ದಿನ ಅಂದರೆ ಬಿಗ್ ಬಾಸಲ್ಲಿ ಎವ್ರಿ ಡೇ ಏನೇ ನಡೆಯುತ್ತೆ, ಇವತ್ತು ರಾತ್ರಿ ಏನೇನು ಟೆಲಿಕಾಸ್ಟ್ ಆಗುತ್ತೆ, ಅದು ಅವತ್ತಿನ ದಿನ ಹಗಲಲ್ಲೇ, ಅಂದರೆ ಈ ಟೈಮಲ್ಲಿ ಪ್ರೋಮೋ ರಿಲೀಸ್ ಆಗುತ್ತೆ. ಅದಾದಮೇಲೆ ಆ ಒಂದು ಪ್ರೋಮೋದಲ್ಲಿ ನಾನು ಅಬ್ಸರ್ವ್ ಮಾಡಿದಂಥ ಒಂದಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪ ಅಂತಂದರೆ, ಅದು ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ. ಮ್ಯಾಕ್ಸಿಮಮ್ ಓಡಿಸಿ, ಅಂದರೆ ಒಂದು 30 ಸೆಕೆಂಡಲ್ಲಿ ಹೋಲ್ ಎಪಿಸೋಡ್ ಇಂಪಾರ್ಟೆಂಟ್ ಮ್ಯಾಟರ್ಸ್ಗಳನ್ನೆಲ್ಲನೂ ಜೋಡಿಸಿ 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 ಒಂದು ಪ್ರೋಮೋ ಅಂತ ಮಾಡಿರ್ತಾರೆ. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರೋಮೋ. ನಿಜವಾಗ್ಲೂ ಹೋದ ವಾರ ಅಲ್ಲ ಮಾರಿ ಹಬ್ಬ, ಇವತ್ತಿನ ದಿನ ಸೀರಿಯಸ್ಲಿ ಈ ವಾರ ಇರೋದು ಮಾರಿ ಹಬ್ಬ. ಯಾಕೆ ಅಂತಂದರೆ ಬಿಗ್ ಬಾಸ್ ಅವರು ಅರ್ಥ ಮಾಡ್ಕೋಬೇಕಾಗಿರೋದು ಯಾವಾಗ, ಯಾಕೆ ಮಂಜಣ್ಣ ಇಷ್ಟು ದಿನ ಸೈಲೆಂಟ್ ಆಗಿದ್ರು. ಮೊದಲು ಇದ್ದಂಥ ಮಂಜಣ್ಣ, ಇವಾಗ ಮುಂಚೆ ಎಲ್ಲ ಮಂಜಣ್ಣ ಅಗ್ರೆಸಿವ್ ಆಗಿದ್ರು, ಅದನ್ನೆಲ್ಲರೂ ನೋಡಿದ್ರಿ. ಬಟ್ ಈಗ ಮಂಜಣ್ಣ ಅವರು ಅಷ್ಟೊಂದು ಅಗ್ರೆಸಿವ್ ಆಗಿದ್ದಾರೆ, ಅದು ಯಾಕೆ? ಗೌತಮಿ ಅವರು ಹೋದ್ಮೇಲೆ ಆ ಒಂದು ಫ್ರಸ್ಟ್ರೇಷನ್ ಏನಾದರೂ ಅವ್ರಿಗೆ ಕಾಡ್ತಾ ಇದೆನಾ? ಆ ಫ್ರಸ್ಟ್ರೇಷನ್ನ ಎದುರುಗಡೆ ಇರೋರ ಮೇಲೆ ತೋರಿಸ್ಕೊತಾ ಇದ್ದಾರಾ? ಬನ್ನಿ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಏನೇನಿದೆ, ಏನೇನೆಲ್ಲ ನಡೆಯುತ್ತೆ ಇವತ್ತು ರಾತ್ರಿ ಅಂತೇಳಿ. ಮೊದಲನೇದಾಗಿ ಬಿಗ್ ಬಾಸಲ್ಲಿ ಇವತ್ತೊಂದು ಟಾಸ್ಕನ್ನು ಕೊಡ್ತಾರೆ. ಆ ಒಂದು ಟಾಸ್ಕಲ್ಲಿ ಆ ಒಂದು ಟಾಸ್ಕ್ನ ರೂಲ್ಸ್ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಆಟದ ಒಂದು ಗೊಂಬೆನ ಕೊಟ್ಟಿರ್ತಾರೆ. ಆ ಗೊಂಬೆಗೆ ಒಂದು ಮಡಿಕೆ ತಲೆ ಇರುತ್ತೆ. ಆ ತಲೆಗೆ ನೀವು ನಿಮ್ಮ ಇಷ್ಟದ ನಿಮ್ಮ ವಿರೋಧಿ ಯಾರಿರ್ತಾರೆ ಆ ಒಂದು ವಿರೋಧಿಯ ಮುಖಚಿತ್ರನ ಆ ಒಂದು ಮಡಿಕೆ ತಲೆಗೆ ಹಚ್ಚಿಬಿಟ್ಟು ಆ ಒಂದು ತಲೆ ಏನಿರುತ್ತೆ ಮಡಿಕೆ ತಲೆ, ಅದನ್ನು ಸ್ಮ್ಯಾಶ್ ಮಾಡಬೇಕು. ಒಂದು ಕೈಯಲ್ಲಿ ಒಂದು ದೊಣ್ಣೆ ಕೊಟ್ಟಿರ್ತಾರೆ, ಆ ದೊಣ್ಣೆಲಿ ಸ್ಮ್ಯಾಶ್ ಮಾಡಬೇಕು. ಇದು ಆಟದ ರೂಲ್ಸ್ ಆಗಿರುತ್ತೆ, ಅದೊಂದು ಆದೇಶ ಆಗಿರುತ್ತೆ. ಆ ಒಂದು ರೂಲ್ಸಲ್ಲಿ ಯಾರ್ಯಾರು ಯಾರ್ಯಾರನ್ನ ಚೂಸ್ ಮಾಡಿಕೊಂಡು ಅವರ ತಲೆನ ಸ್ಮ್ಯಾಶ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇವ್ರನ್ನ ನೋಡಿದ್ರೆ ನನಗೆ ಮೈ ಉರಿಯುತ್ತೆ, ಆಗ್ತಾ ಇಲ್ಲ, ಫ್ರಸ್ಟ್ರೇಷನ್ ಅನ್ನೋ ಥರ ರಿಯಾಕ್ಟ್ ಮಾಡೋ ಥರ ಒಂದು ಸಿಚುವೇಶನ್ ಬಂದರೆ ಯಾರು ಯಾರನ್ನ ಚೂಸ್ ಮಾಡ್ತಾರೆ ಅಂತಂದರೆ, ಭವ್ಯ ಅವರು ತ್ರಿವಿಕ್ರಮ್ ಅವ್ರನ್ನ ಮೊದಲು ಚೂಸ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆ ಅಂತಂದರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಭವ್ಯ ಅವರು ಬದಲಾಗ್ತಾ ಹೋಗ್ತಾರೆ ಪ್ರತಿ ಸಲ, ಈಗಿದ್ದಂಗೆ ಮತ್ತೆ ಇರಲ್ಲ, ಕಾಲ ಕಾಲಕ್ಕೆ ಬಣ್ಣ ಬದಲಾಯಿಸ್ತಾ ಇರ್ತಾರೆ ಅಂತ ನಾನು ಯಾಕೆ ಯಾವಾಗಲೂ ಹೇಳ್ತಾ ಇರ್ತೀನಿ ಅಂದರೆ, ನೋಡಿ ಇವಾಗ ನೀವು ಡೆಪ್ತಾಗಿ ಅಬ್ಸರ್ವ್ ಮಾಡಿದ್ರೆ ಈ ಥರ ಒಂದು ಸಿಚುವೇಶನ್ ಬಂದಾಗ ಭವ್ಯ ಅವರು ರಜತ್ ಅವ್ರ ಜೊತೆ ಸೇರಿಕೊಂಡು ಮಂಜಣ್ಣ ಅವರ ಕಾಲನ್ನ ಎಳೀತಾರೆ. ಇವಾಗ ಇದೇ ವಿಡಿಯೋದಲ್ಲಿ ನಾನು ಕೊನೆಯಲ್ಲಿ ಮಂಜಣ್ಣ ಅವರಿಗೆ ಒಂದು ರಜತ್ ಅವರು ಅಪೋಸಿಟ್ ಆಗೋ ಒಂದು ಸಿಚುವೇಶನಲ್ಲಿ ಭವ್ಯ ಅವರ ಒಂದು ಇನ್ವಾಲ್ವ್ಮೆಂಟ್ ಯಾವ ರೀತಿ ಇರುತ್ತೆ ಅಲ್ಲೇ ನಾನು ಹೇಳ್ಬಿಡ್ತೀನಿ. ಇಂಥ ವಿಷಯದಲ್ಲಿ ಭವ್ಯ ಅವರು ಮಂಜಣ್ಣ ಅವ್ರನ್ನ ಅಪೋಸ್ ಮಾಡ್ತಾರೆ, ಓಕೆ. ಬಟ್ ತ್ರಿವಿಕ್ರಮ್ ಅವ್ರನ್ನ ಇಂಥ ಟೈಮಲ್ಲಿ ಯೂಸ್ ಮಾಡ್ಕೋತಾರೆ. ಏನಕ್ಕೆ? ಇವ್ರಿಗೆ ಅಡುಗೆ ಮಾಡಿದಾಗ ಇವರು ತಿನ್ಬೇಕಾದ್ರೆ ತಿನ್ಸೋದಕ್ಕೆ ತ್ರಿವಿಕ್ರಮ್ ಅವ್ರು ಬೇಕು, ಜಿಮ್ ರೂಮಲ್ಲಿ ಜಿಮ್ ಏರಿಯಾದಲ್ಲಿ ತ್ರಿವಿಕ್ರಮ್ ಅವ್ರು ಬೇಕು, ಗಾರ್ಡನ್ ಏರಿಯಾದಲ್ಲಿ ತ್ರಿವಿಕ್ರಮ್ ಅವ್ರು ಬೇಕು, ಇವ್ರಿಗೆ ಬೋರ್ ಆದಾಗ ತ್ರಿವಿಕ್ರಮ್ ಅವ್ರು ಬೇಕು. ಕೊನೆಗೆ ಇವ್ರಿಗೆ ಫ್ರಸ್ಟ್ರೇಟ್ ಆಗಿ ಈ ಥರದೊಂದು ಟಾಸ್ಕಲ್ಲಿ ಯಾರನ್ನ ಗುಳ್ಳೇನರಿ ಮಾಡ್ತೀರಾ ಅಂತ ಬಂದಾಗಲೂ ಕೂಡ ಅಲ್ಲಿ ಕೂಡ ತ್ರಿವಿಕ್ರಮ್ ಅವ್ರು ಬೇಕು. ಯಾಕೆ? ಪಕ್ಕದವರ ಯಶಸ್ಸನ್ನು ಬಯಸಬೇಕು, ಪಕ್ಕದವ್ರಿಗೆ ಒಳ್ಳೆಯದನ್ನು ಬಯಸಬೇಕು, ಅದು ಒಬ್ಬ ಒಳ್ಳೆಯ ವ್ಯಕ್ತಿಯ ಲಕ್ಷಣ. ಅದಕ್ಕೋಸ್ಕರ ನಾನು ಯಾಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಭವ್ಯ ಅವರು ಕಾಲ ಕಾಲಕ್ಕೆ ಬಣ್ಣನ ಬದಲಾಯಿಸ್ತಾ ಇರ್ತಾರೆ ಅಂತೇಳಿ, ಇದೇ ಒಂದು ಕಾರಣಕ್ಕೆ. ನೋಡಿ, ಇಂಥ ಟೈಮಲ್ಲಿ ಇದಕ್ಕೂ ಮುಂಚೆ ನಡ್ಕೊಂಡಂಥ ವಿಷಯಗಳನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡಿದ್ರೆ, ಕರೆಕ್ಟಾಗಿ ನೋಡ್ಕೊಂಡ್ರೆ ಮಂಜಣ್ಣ ಅವ್ರನ್ನ ಅವ್ರು ಚೂಸ್ ಮಾಡಬೇಕು, ಒಪ್ಕೋಣ. ಯಾಕಂದ್ರೆ ಅವ್ರನ್ನ ಹೊರತುಪಡಿಸಿ ಅವ್ರಿಗೆ ಯಾರು ಅಲ್ಲಿ ಅಂತ ಎನಿಮೀಸ್ ಇಲ್ಲ, ಅವ್ರು ಆ ರೀತಿ ನಡ್ಕೋತಾ ಇರ್ತಾರೆ. ಬಟ್ ಇಂಥ ಟೈಮಲ್ಲಿ ನೋಡಿ, ಇವಾಗ ಕೊನೆ ವಾರದಲ್ಲಿ ಭವ್ಯ ಅವರು ಬದಲಾದರು, ತ್ರಿವಿಕ್ರಮ್ ಅವ್ರನ್ನ ಎನಿಮಿ ಅನ್ನೋ ಥರ ಚೂಸ್ ಮಾಡ್ಕೊಂಡ್ರು. ಈಗ ಅದಾದ ನಂತರ ನೆಕ್ಸ್ಟ್ ನಮ್ಮ ಹನುಮಂತ ಅವರು, ಅವರ ಧೈರ್ಯಕ್ಕೆ ನಾನು ನಿಜವಾಗ್ಲೂ ಯಾವಾಗಲೂ ಯಾಕೆ ಮೆಚ್ಚುತ್ತಾನೆ ಇರ್ತೀನಿ ಅಂದರೆ, ಇಲ್ಲಿ ಅವರು ಚೂಸ್ ಮಾಡ್ತಕ್ಕಂಥ ವ್ಯಕ್ತಿ ಯಾರಾಗಿರ್ಬೋದು? ಭವ್ಯ ಅವರು. ಎಸ್ ಕಣ್ರಿ, ಭವ್ಯ ಅವ್ರನ್ನ ಅವ್ರು ಚೂಸ್ ಮಾಡ್ತಾರೆ. ಭವ್ಯ ಅವರ ಮುಖಚಿತ್ರವನ್ನು ಆ ಒಂದು ಗೊಂಬೆಗೆ, ಮಡಿಕೆಯ ತಲೆಗೆ ಹಚ್ಚಿ ಅವರು ಸ್ಮ್ಯಾಶ್ ಮಾಡ್ತಾರೆ. ನಾನು ಈ ಒಂದು ಎಪಿಸೋಡಲ್ಲಿ ತುಂಬ ಕಾತ್ರದಿಂದ ಕಾಯ್ತಿರುವಂಥ ವಿಷಯಗಳಲ್ಲಿ ಇದು ಕೂಡ ಒಂದು. ಈ ಥರ ಭವ್ಯ ಅವರ ಮುಖಚಿತ್ರವನ್ನು ಇಟ್ಟು ಸ್ಮ್ಯಾಶ್ ಮಾಡಿದಾಗ ನಮ್ಮ ಹನುಮಂತವರು ಏನು ರೀಸನ್ನ ಕೊಡ್ತಾರೆ, ಅದಾದ ಮೇಲೆ ನಮ್ಮ ಭವ್ಯ ಅವರು ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ. ಯಾಕಂದರೆ ಭವ್ಯ ಅವರು ಸುಮ್ಮನೆ ತಮ್ಮ ಅವ್ರ ಮೇಲೆ ಆರೋಪ ತಪ್ಪಿದ್ದು ಆರೋಪ ಬಂದರೆ ಅವ್ರು ಸುಮ್ಮನೆ ಇರಲ್ಲ. ಇನ್ನು ಈ ಥರದ್ದೊಂದು ಆರೋಪ ಬಂದಾಗ ಅವ್ರು ಸುಮ್ಮನೆ ಇರ್ತಾರಾ? ಯಾವ ರೀತಿ ಟಗ್ ಆಫ್ ಇರುತ್ತೆ ನಮ್ಮ ಹನುಮಂತ ಅವರಿಗೆ ಮತ್ತು ಭವ್ಯ ಅವರಿಗೆ, ಅದನ್ನು ಕಾತ್ರದಿಂದ ಕಾಯ್ತಾ ಇದ್ದೀನಿ ಇವತ್ತಿನ ರಾತ್ರಿ ಎಪಿಸೋಡ್ಗೆ ಇದು. ಅದಾದಮೇಲೆ ನೆಕ್ಸ್ಟ್ ನಮ್ಮ ರಜತ್ ಅವರು ತುಂಬ ಡೆಪ್ತಾಗಿ ಅಬ್ಸರ್ವ್ ಮಾಡಿ ನೋಡಿದೆ, ಡೆಫಿನೆಟ್ಲಿ ಅವರು ಚೂಸ್ ಮಾಡ್ತಕ್ಕಂಥ ವ್ಯಕ್ತಿ ಬಂದು ಭವ್ಯ ಅವರಾಗಿರ್ತಾರೆ. ಭವ್ಯ ಅವರ ಮುಖಚಿತ್ರವನ್ನು ಒಂದು ಗೊಂಬೆಯ ಮಡಿಕೆ ತಲೆಗೆ ಹಚ್ಚಿ ಅವರು ಸ್ಮ್ಯಾಶ್ ಮಾಡ್ತಾರೆ. ಇದನ್ನು ಕೂಡ ನಾನು ಕಾಯ್ತಾ ಇದ್ದೀನಿ. ಯಾಕೆ ಅಂತಂದರೆ ರಜತ್ ಅವರು ನಾನು ಎಕ್ಸ್ಪೆಕ್ಟ್ ಮಾಡಿದಾಗೆ ಮಂಜಣ್ಣ ಅವ್ರನ್ನ ಚೂಸ್ ಮಾಡ್ತಾರೆ ಅಂತ ತಗೊಂಡಿದ್ದೆ, ಬಟ್ ಅವ್ರು ಇಲ್ಲಿ ಚೂಸ್ ಮಾಡೋದು ಭವ್ಯ ಅವ್ರನ್ನ. ಸೊ ಹಾಗಾಗಿ ನಾನು ಭವ್ಯ ಅವ್ರನ್ನ ಅವ್ರು ಚೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ರಜತ್ ಅವರ ಡಿಸಿಷನ್ ಕೂಡ ರಾಂಗ್ ಆಯಿತು. ಯಾಕೆ ಕೊನೆ ವಾರಕ್ಕೆ ಬಂದಾಗ ಎಲ್ಲರೂ ಬದಲಾಗ್ತಾ ಇದ್ದಾರೆ? ನೀವು ಕರೆಕ್ಟಾಗಿ ಡೆಪ್ತಾಗಿ ಅಬ್ಸರ್ವ್ ಮಾಡ್ಬಿಟ್ಟು ನೋಡಿ, ಅಲ್ಲಿ ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡಿದ್ದು ಯಾರು? ಭವ್ಯ ಅವರು. ಸೊ ಭವ್ಯ ಅವರ ಡಿಸಿಷನ್ ರಾಂಗ್, ಅಂದರೆ ಅವರು ಬದಲಾಗಿದ್ದಾರೆ. ಅವ್ರು ಚೂಸ್ ಮಾಡಬೇಕಾಗಿದ್ದು ಮಂಜಣ್ಣ ಅಂತ ನಾವು ಅನ್ಕೊಂತೀವಿ, ಬಟ್ ಅವರಿಲ್ಲಿ ತ್ರಿವಿಕ್ರಮ್ ಅವ್ರನ್ನ ತಗೋತಾರೆ. ಸೊ ಅವ್ರು ಬದಲಾಗಿದ್ದಾರೆ. ಇನ್ನು ರಜತ್ ಅವರು ಮಂಜಣ್ಣನ ಮೇಲೆ ದ್ವೇಷ ಅಂತ ನಾವು ಅನ್ಕೊಂಡ್ವಿ, ಬಟ್ ಅವ್ರು ಇಲ್ಲಿ ತಗೊಳ್ಳೋದು ಭವ್ಯ ಅವ್ರನ್ನ ತಗೋತಾರೆ. ಸೊ ರಜತ್ ಅವ್ರು ಬದಲಾಗಿದ್ದಾರೆ. ಹನುಮಂತಣ್ಣಗೆ ಬಂದರೆ ಅದರ ಹಿಂದಿನ ದಿನ ರಜತ್ ಅವರ ಮೇಲೆ ಒಂದು ಟಗ್ ಆಫ್ ನಡೆದಿರುತ್ತೆ. ಸೊ ಹಾಗಾಗಿ ರಜತ್ ಅವ್ರಿಗೂ ಹನುಮಂತಣ್ಣಗೂ ಈ ವಾರ ಬೀಳುತ್ತೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಈ ಒಂದು ಟಾಸ್ಕಲ್ಲಿ ನಮ್ಮ ಹನುಮಂತಣ್ಣ ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ನೋಡಿ, ಎಲ್ಲರ ಡಿಸಿಷನ್ ಬದಲಾಗಿದೆ. ನನ್ನ ಒಂದು ಅನಿಸಿಕೆ ಪ್ರಕಾರ.
ತುಂಬ ಬುದ್ಧಿವಂತಿಕೆಯಲ್ಲಿ ಆಡ್ತಾ ಇದ್ದಾರೆ ಕೊನೆಯ ವಾರದಲ್ಲಿ ಎಲ್ಲರೂ. ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಯಾಕಂದರೆ ಇದು ಬದಲಾಗಿದ್ದಾರೆ ಅಂತ ನಾವು ಅನ್ಕೊತಾ ಇದೀವಿ, ಬಟ್ ಅವರ ಒಂದು ಆಲೋಚನೆ, ಅವರು ಒಳಗಡೆ ಏನನ್ನೋ ಲೆಕ್ಕ ಹಾಕಿದ್ದಾರೆ. ತುಂಬ ಡೆಪ್ತಾಗಿ ಬುದ್ಧಿವಂತಿಕೆಯಲ್ಲಿ ಮುಳುಗೋಗಿದ್ದಾರೆ. ಯಾರ ಬುದ್ಧಿವಂತಿಕೆ ವರ್ಕ್ ಆಗುತ್ತೆ, ಯಾರು ಅತಿ ಬುದ್ಧಿವಂತಿಕೆ ತೋರ್ಸೋಕೆ ಹೋಗಿ ದಡ್ರಾಗ್ತಾರೆ, ಅದನ್ನು ಕಾತರದಿಂದ ನೋಡೋಣ. ಕೊನೆಯಲ್ಲಿ ಮಾತಾಡೋದಕ್ಕಿಂತ ಇಷ್ಟಪಡೋ ಒಂದು ಟಾಪಿಕ್ ಏನಂದ್ರೆ ಮಂಜಣ್ಣ ಅವರು ಅಗ್ರೆಸಿವ್ ಆಗಿರುವಂಥದ್ದು. ಏನು ಮಾಡಿದ್ರು ಗುರು ಅಂಥದ್ದು ಮಂಜಣ್ಣ ಅಂತ ನೀವು ಕೇಳ್ಬೋದು. ಮಂಜಣ್ಣ ಅವರು ಯಾವ ರೇಂಜ್ಗೆ ಅಗ್ರೆಸಿವ್ ಆಗಿದ್ದಾರೆ ಅಂದರೆ, ಸೀರಿಯಸ್ಲಿ ಕಣ್ರಿ, ನೀವು ಹಳೆ 3 ವೀಕ್ಸಲ್ಲಿ ಆಮೇಲೆ ಮಹಾರಾಜ ಟಾಸ್ಕಲ್ಲೆಲ್ಲ ಮಂಜಣ್ಣ ನೋಡಿದ್ರಿ, ಆಮೇಲೆ ಲಾಯರ್ ಜಗದೀಶ್ ಅವ್ರ ಜೊತೆ ಅಪೋಸಿಟ್ ಬಿದ್ದಾಗ ಆ ಒಂದು ಅಗ್ರೆಸಿವ್ ನೋಡಿದ್ರಿ ಗೊತ್ತಾ, ಅದ್ರ 10 ಟೈಮ್ಸ್ ನೆಕ್ಸ್ಟ್ ಲೆವೆಲಲ್ಲಿ ಇವಾಗ ರೆಡಿ ಆಗಿದ್ದಾರೆ. ನಾನು ಇದು ನಮ್ಮ ಮಂಜಣ್ಣನ ವಾಪಸ್ ಬಂದ್ರೆ ಅಟ್ಲೀಸ್ಟ್ ಬಿಗ್ ಬಾಸ್ ಮುಗಿಯೋದ್ರಲ್ಲಿ ನನಗೆ ಸೀರಿಯಸ್ಲಿ ಖುಷಿ ಆಗಿದ್ದು ಯಾವ ವಿಷಯಕ್ಕೆ ಅಂದರೆ, ಅಪ್ಪಿ ತಪ್ಪಿ ಗೌತಮಿ ಅವರು ಹೊರಗಡೆ ಹೋಗದೆ ಮಂಜಣ್ಣ ಅವ್ರು ಏನಾದರೂ ಹೊರಗಡೆ ಹೋಗ್ಬಿಟ್ಟಿದ್ದಿದ್ರೆ ಇವತ್ತಿನ ದಿನ ನಮ್ಮ ಮಂಜಣ್ಣ ಅವರು ರೀ ಬ್ಯಾಕ್ ಆಗೋದನ್ನ ನಾವು ಮಿಸ್ ಮಾಡ್ಕೋತಾ ಇದ್ವಿ. ಅಷ್ಟು ರೀಲೋಡೆಡ್ ಗನ್ ಥರ ರೀಲೋಡೆಡ್ ನೆಕ್ಸ್ಟ್ ಲೆವೆಲಲ್ಲಿ ರೆಡಿ ಆಗಿಬಿಟ್ಟು ಅಪ್ಡೇಟ್ ಆಗಿ ಬಂದಿದ್ದಾರೆ. 10 ಟೈಮ್ಸ್ ಬೆಟರ್ ಅನ್ನೋ ಲೆವೆಲ್ಗಿದೆ. ಬೇಕಾದ್ರೆ ಡೌಟ್ ಇದ್ದರೆ ನೀವು ಪ್ರೊಮೋ ನೋಡಿ, ನಾನು ಜಸ್ಟ್ ರಿಯಾಕ್ಷನ್ ಆಗ್ತಾ ಇದ್ದೀನಿ ನೋಡಿ, ಇಲ್ಲಿ ಯಾವ ರೇಂಜಲ್ಲಿ ಇದೆ ರಿಯಾಕ್ಷನ್ಸ್ಗಳೇ ವಾಪಸ್ ಈ ರೇಂಜಿಗೆ ಬಂದಿದೆ. ಅಲ್ಲೊಂದು ನಡೆಯುತ್ತೆ ಒಂದು ಕನ್ವರ್ಸೇಷನ್ ಏನಂದರೆ, ಮಂಜಣ್ಣ ಅವರು ರಜತ್ ಅವರ ಫೋಟೋನ ಚೂಸ್ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ತಾರೆ ಆ ಒಂದು ಮಡಿಕೆ ತಲೆಯಲ್ಲಿ. ಆಗ ಅವರೊಂದಷ್ಟು ಕಾರಣಗಳನ್ನ ಕೊಡ್ಬೇಕಾದ್ರೆ ಮಂಜಣ್ಣ ಹೇಳ್ತಾರೆ, ಗುಂಪುಗಾರಿಕೆ ಮಾಡ್ತಾ ಇದ್ದೆ, ಯಾರ್ಯಾರು ಗುಂಪುಗಾರಿಕೆ ಮಾಡಿಕೊಂಡು ನನ್ನ ಗೌತಮಿ ಅವರ ಸ್ನೇಹನ ಒಡಿಬೇಕು ಅಂತ ಡಿಸೈಡ್ ಮಾಡಿದ್ರು ಅವ್ರು ಯಾರು ನಂದು ಡ್ಯಾಶ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಆಗ ನಮ್ಮ ರಜತ್ ಅವರು ಅವ್ರಿಗೆ ಉರಿಸ್ತಾರೆ. ಏನಂತ ಉರಿಸ್ತಾರೆ ಅಂತಂದರೆ, 7 ವಾರ ಎಲ್ಲಿ ಕಳೆದೋಗಿದ್ದೆ ನೀನು, ಗುಳ್ಳೆನರಿತಾರೆ ಎಲ್ಲಿ ಮುಳುಗೋಗಿದ್ದೆ ನೀನು, ಈಗ 7 ವಾರ ಆದಮೇಲೆ ಇವಾಗ ಬಂದಿದ್ದೆ ನಿನಗೆ ಧೈರ್ಯ, ಎಲ್ಲೋಗಿದ್ದೆ ಇಷ್ಟು ದಿನ, ಇವಾಗ ಬಂದ್ಬಿಡ್ತಾ ನೀನು ಗುಳ್ಳೆನರಿ ನನ್ನ ಮಗನೇ, ಡ್ಯಾಶ್ ನನ್ನ ಮಗನೇ ಅಂತಂದೇಳಿ, ಸೇ ನನ್ನ ಮಗನೇ ಅಂತೆಲ್ಲ ಬೈತಾರೆ. ಸೊ ಈ ಒಂದಷ್ಟು ಮಾತುಕತೆ ನಡಿಬೇಕಾದ್ರೆ ರಜತ್ ಅವರು ಅವ್ರನ್ನ ಇಮಿಟೇಟ್ ಮಾಡ್ತಾರೆ. ಅಂದರೆ ಈ 7 ವಾರದಲ್ಲಿ ನಮ್ಮ ಮಂಜಣ್ಣ ಯಾವ ರೀತಿ ಇದ್ರು ಅಂತ ಹಿಂಗೆ ನಿಂತ್ಕೊಂಡು ಭವ್ಯ ಭವ್ಯ ನಿಮ್ಮ ಬೈ ಭವ್ಯ ಅಂತಂದೇಳಿ ಬೈತಾರೆ ಭವ್ಯ ಅವರು. ಅವಾಗ ಯಾಕೋ ಮಾನ ಮರ್ಯಾದೆ ಇಲ್ವೇನೋ ನಿನಗೆ ಅಂತಂದೇಳಿ, ಅದಕ್ಕೆ ಇಲ್ಲ ನನಗೆ ಅಂತಂತ ರಜತ್ ಅವ್ರು ಹೇಳ್ತಾರೆ. ಅಂದರೆ ಮಂಜಣ್ಣ ಅವ್ರನ್ನ ಇಮಿಟೇಟ್ ಮಾಡಿ ತೋರಿಸ್ತಾರೆ, ಅದಕ್ಕೆ ಇಲ್ಲ ನನಗೆ ಅಂತಂದೇಳಿ. ಅವಾಗ ಭವ್ಯ ಅವ್ರು ಹೇಳ್ತಾರೆ, ಬೈಸ್ಕೊಳ್ಳೋಕೆ ಅಂತಾನೆ ಹುಟ್ಟಿದ್ಯೇನೋ ನೀನು ಅಂತಂದೇಳಿ ಆಡ್ಕೊಂಡು ನಗ್ತಾರೆ ಭವ್ಯ ಅವರು. ನೋಡಿ ಭವ್ಯ ಅವರು ಯಾಕೆ ನಾನು ಹೇಳ್ತಾ ಇದ್ದೀನಿ ಇಲ್ಲಿ, ಇಂಥ ವಿಷಯದಲ್ಲಿ ಮಂಜಣ್ಣನ ಎನಿಮಿ ಥರ ಚೂಸ್ ಮಾಡಿ ಆಡ್ಕೊಂಡು ನಗೋಕೆ ಬರುತ್ತೆ. ಬಟ್ ಎನಿಮಿ ಅಂತ ಅವ್ರು ಚೂಸ್ ಮಾಡಿ ಅಂದರೆ ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡ್ತಾ ಇದ್ದಾರೆ ಕೊನೆ ದಿನಗಳಲ್ಲಿ. ಅದಕ್ಕೆ ನಾನು ಹೇಳಿದ್ದು ಬಣ್ಣ ಬದಲಾಯಿಸುವಂತ ಡ್ಯಾಶ್ ಅಂತೇಳಿ. ಸೊ ಹಾಗಾಗಿ ಇದಾದ ನಂತರ ಮಂಜಣ್ಣ ಅವ್ರಿಗೆ ಕೋಪ ಬರುತ್ತೆ. ಅದು ನಿನ್ನ ವ್ಯಕ್ತಿತ್ವ, ಅದು ನಿನ್ನ ವ್ಯಕ್ತಿತ್ವ ಕಣಲ್ಲಿ ಹೋಗಲೆ ಅಂತ ಒಂದು ಮಾತೇನೋ ಬರುತ್ತೆ. ಆ ಟೈಮಲ್ಲಿ ನಮ್ಮ ರಜತ್ ಅವರು ಒಂದು ತಪ್ಪಾದ ಒಂದು ಮಾತನ್ನು ಹೇಳ್ತಾರೆ. ಹೌದು, ಆ ಮಾತೇನಪ್ಪ ಅಂತಂದರೆ, ಅದು ಹೇಳ್ಬಾರ್ದು ನಾನು ಯೂಟ್ಯೂಬಲ್ಲಿ, ಸೇ ನನ್ನ ಮಗನೇ ಅಂತ ಒಂದು ಮಾತು ಹೇಳ್ತಾರೆ. ಆಗ ಮಂಜಣ್ಣ ಅವರು ಕೋಪ ಬರುತ್ತೆ, ಫೇಸ್ ಟು ಫೇಸ್ ನಿಂತ್ಕೋತಾರೆ, ದಮ್ಮಿದ್ರೆ ಫೇಸ್ ಟು ಫೇಸ್ ಬಾರೋ ಅಂತ ರಜತ್ ಅವ್ರು ಕರೀತಾರೆ. ಇಬ್ಬರಿಗೂ ಟಗ್ ಆಫ್ ಶುರುವಾಗುತ್ತೆ, ಮುಗಿದೋಗಿದೆ. ಪ್ರೋಮೋ ಅಷ್ಟೇ ಇಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಒಂದು ಪ್ರೋಮೋ ಇಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ ಇವತ್ತು ರಾತ್ರಿ ದೇವ್ರಾಣೆಗೂ ನಿಜ ಹೇಳ್ತಾ ಇದ್ದೀನಿ, ಮಂಜಣ್ಣ ಅವರು ಬರೀ ಇವತ್ತು ರಾತ್ರಿ ಅಲ್ಲ, ಇಲ್ಲಿಂದ ಮುಂದಕ್ಕೆ ಇನ್ನೊಂದು ವಾರ ಮಂಜಣ್ಣ ಅವರು ರಜತ್ ಅವ್ರಿಗೆ ಮಣ್ಣು ತಿನ್ಸೋದಂತೂ ಗ್ಯಾರಂಟಿ. ನಾನಂತೂ ಟು ಬಿ ಫ್ರ್ಯಾಂಕ್ ಮಂಜಣ್ಣ ಅವರು ರೀಬ್ಯಾಕ್ ಆಗೋದನ್ನು ಕಾಯ್ತಾ ಇದ್ದೆ. ಯಾಕೆ ಅಂತಂದರೆ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೆ, ರೀಬ್ಯಾಕ್ ಆದರು ಅಂದರೆ ಮಂಜಣ್ಣ ವಿನ್ನರ್ಗೆ ಮತ್ತು ರನ್ನರ್ ಅಪ್ಗೆ ಗೊತ್ತಿಲ್ಲ, ರನ್ನರ್ ಅಪ್ ಆದರೂ ಆಗ್ಬೋದು. ಸೊ ಹಾಗಾಗಿ ಅವ್ರಿಗೆ ಕಾಂಪಿಟೇಷನ್ ಕೊಡುವಂಥ the best candidate ನಮ್ಮ ಮಂಜಣ್ಣ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಅದು ಪ್ರೂವ್ ಆಯಿತು ನೋಡಿದ್ರ. ಮತ್ತೆ ವಾಪಸ್ ನಮ್ಮ ಮಂಜಣ್ಣ ರೀಬ್ಯಾಕ್ ಆದರು. ಗೌತಮಿ ಅವರು ಹೊರಗಡೆ ಹೋಗಿದ್ದು ಬೆಟರ್ ಆಯಿತು. ನಾನು ಹಿಂದಿನ ಒಂದು ವಿಡಿಯೋದಲ್ಲೂ ಹೇಳಿದ್ದೆ, ಗೌತಮಿ ಅವರು ಹೊರಗಡೆ ಹೋದರೆ ನಮ್ಮ ಮಂಜಣ್ಣ ಅವರು the best ಆಗ್ತಾರೆ, ಬದಲಾಗ್ತಾರೆ ಅಂತ ಹೇಳಿದ್ದೆ ನಾನು, ಹೌದಲ್ವಾ? ನೋಡಿದ್ರ ಅವರು ಹೊರಗಡೆ ಹೋಗಿ ಒಂದೇ ದಿನಕ್ಕೆ ಆ ಒಂದು ಫ್ರಸ್ಟ್ರೇಷನ್ಗೂ ಏನೋ ಗೊತ್ತಿಲ್ಲ, ಹಳೆಯ ಮಂಜಣ್ಣ ರೀಬ್ಯಾಕ್ ಆದರು, ವಾಪಸ್ ಬಂದರು. ಇನ್ನಿದೆ ಮಾರಿ ಹಬ್ಬ. ಹೋದ ವಾರ ಇದ್ದಿದ್ದಲ್ಲ ಮಾರಿ ಹಬ್ಬ, ಈ ವಾರ ಇದೆ ಮಾರಿ ಹಬ್ಬ. ನೆಕ್ಸ್ಟ್ ಲೆವೆಲಾಗಿದೆ ರಜತ್ ಅವ್ರಿಗೆ ಮತ್ತು ಅವ್ರ ಆಪೋಸಿಟ್ ಟೀಮ್ ಯಾರ್ಯಾರು ಅವ್ರು ನೋಡಿ ಹುರ್ಕೋತಾ ಇದ್ರು ಅವ್ರಿಗೆಲ್ಲ. ಅವ್ರೊಂದು ಮಾತು ಅಲ್ಲಿಗೂ ಹೇಳಿದ್ರು, ನನ್ನ ಒಂದು ಗೌತಮಿ ಫ್ರೆಂಡ್ಶಿಪ್ನ ನೀವು ಯಾರು ಡ್ಯಾಶ್ ಮಾಡ್ಕೊಳಕ್ಕಾಗಲಿಲ್ಲ, ಕಟ್ ಮಾಡೋಕ್ಕಾಗಲಿಲ್ಲ ಅಂತಂದೇಳಿ. ಸೊ ಆ ರೇಂಜಲ್ಲಿ ಫ್ರಸ್ಟ್ರೇಷನ್ ಕಾಣಿಸ್ತಾ ಇದೆ. ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ ಇವತ್ತಿನ ರಾತ್ರಿ ಎಪಿಸೋಡಲ್ಲಿ. ಆಮೇಲೆ ಈ ವಾರ ಏನೇನು ಅಗ್ರೆಸಿವ್ನೆಸ್ ಕಾಣಿಸುತ್ತೆ ನಮ್ಮ ಮಂಜಣ್ಣನಲ್ಲಿ ಅಂತ ನನ್ನಷ್ಟೇ ಕಾತುರದಿಂದ, ಮಂಜಣ್ಣ ಬದಲಾಗಿದ್ದು ನಿಮಗೂ ಖುಷಿಯಾಗಿ ನನ್ನಷ್ಟೇ ಕಾತುರದಿಂದ ನೀವು ಈ ವಾರದ ಎಪಿಸೋಡ್ಗೆ ಕಾಯ್ತಾ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ನಾನು ಇವತ್ತು ಮಾತಾಡೋದಕ್ಕೆ ಅಂತ ಬಂದಂಥ ಟಾಪಿಕ್. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಮತ್ತೆ ಮಾತಾಡೋಣ. ಧನ್ಯವಾದಗಳು.